JanaSamruddhi ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಗಾಂಡ್ಲಹಳ್ಳಿ ಗ್ರಾಮದ ಅಭಿವೃದ್ಧಿಯ ನೇತಾರ, ಅಧಿಕಾರ ಅವಧಿಯಲ್ಲಿ ಮಾಡಿರುವ ಸರ್ವತೋಮುಖ ಅಭಿವೃದ್ಧಿಯ ಇಡೀ ರಾಜ್ಯದಲ್ಲಿ ಸೈ ಎನಿಸಿಕೊಂಡ ಗೌರವಾನ್ವಿತ ಸಮಾಜ ಸೇವಕರು, ಎಲ್ಲ ಸಮುದಾಯಗಳ ಪರಚಿಂತಕರು, ರಾಜ್ಯದಲ್ಲಿ ಗಾಂಡ್ಲಹಳ್ಳಿ ಗ್ರಾಮದ ಹೆಸರು ಪಡೆದ ಅಧಿಕಾರಿಗಳ ಉನ್ನತ ಶಿಕ್ಷಣ ಸಚಿವರು, ಆಪ್ತ ಕಾರ್ಯದರ್ಶಿಗಳು ಡಾಕ್ಟರ್ ರಾಮೇಗೌಡರವರು ಸಾಧನೆ ಮರೆಯಲು ಸಾಧ್ಯವಿಲ್ಲ. ಈ ದಿನ ಕಾರ್ಯಕ್ರಮ ಗ್ರಾಮದಲ್ಲಿ ಅಭಿವೃದ್ಧಿ ಸಂಘ, ಮೈಕ್ರೋಸಾಫ್ಟ್ ಕಂಪನಿ ಹಾಗೂ ಕಂಕರಿ ಮಹಿಳಾ ಸ್ವಯಂ ಸೇವಾ ಸಂಸ್ಥೆ ಬೆಂಗಳೂರು ವತಿಯಿಂದ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂತನವಾಗಿ computer lab, digital library, smart class ಪ್ರಾರಂಭ ಹಾಗೂ ಶಾಲಾ ಬ್ಯಾಗ್ ವಿತರಣೆ ಕಾರ್ಯಕ್ರಮ ಮತ್ತು ಆರ್ವಿ ಟ್ರಸ್ಟ್ ಬೆಂಗಳೂರುರವರಿಂದ ವಿವಿಧ ಶಾಲಾ ಮಕ್ಕಳಿಗೆ ಡೆಸ್ಕ್ ಹಾಗೂ ಟೇಬಲ್ ವಿತರಣೆ. ಈ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸುಮಾರು ಈ ದಿನ ಕಾರ್ಯಕ್ರಮದ ಪ್ರಯುಕ್ತ 92 ಡೆಸ್ಕ್ ವಿತರಣೆ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಉನ್ನತ ಶಿಕ್ಷಣ ಸಚಿವರ ಆಪ್ತ ಕಾರ್ಯದರ್ಶಿ ಡಾಕ್ಟರ್ ರಾಮೇಗೌಡರವರು ಹಾಗೂ ಕಿಶೋರ್, ಸಿಎಸ್ಆರ್ ಹೆಡ್ ಮೈಕ್ರೋಸಾಫ್ಟ್ ಹಾಗೂ ಶ್ರೀನಿವಾಸ್, ರೀಜನಲ್ ಡೈರೆಕ್ಟರ್ ಎಡ್ಯುಕೇಷನ್, ಜಿಲ್ಲಾ ಉಪಕಾರ್ಯದರ್ಶಿ ಶಿವಕುಮಾರ್ ಅವರು, ಗ್ರಾಮ ಪಂಚಾಯಿತಿ ಸದಸ್ಯರು ಮಂಜುನಾಥ್, ನಾರಾಯಣಸ್ವಾಮಿ, ತಾಲೂಕು ಶಿಕ್ಷಣಾಧಿಕಾರಿಗಳು ಮುನಿಲಕ್ಷ್ಮೀಯ, ನೌಕರರ ಸಂಘದ ಅಧ್ಯಕ್ಷರು ಬೈರೇಗೌಡ, ಪಿಡಿಒ ಶಂಕರಪ್ಪ, ಮುಖಂಡರು ಗೋಪಿನಾಥ್, ಬೈಚೇಗೌಡ, ಪ್ರಭಾಕರ್ ಗೌಡ, ಗ್ರಾಮದ ಮುಖಂಡ ಚೌಡೇಗೌಡ, ಸಂಪತ್ ಕುಮಾರ್, ಪವಿತ್ರ ಮೇಡಂ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರು ಚಲಪತಿ, ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಪಿಡಿಒ ಸತೀಶ್ ಕುಮಾರ್ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು, ಗ್ರಾಮದ ಮುಖಂಡರು, ಜನಸಾಮಾನ್ಯರು, ಸುತ್ತಮುತ್ತಲು ಗ್ರಾಮಗಳ ಜನರು ಭಾಗವಹಿಸಿದ್ದರು. ಕಾರ್ಯಕ್ರಮ ವಿಜೃಂಭಣೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಡಾಕ್ಟರ್ ರಾಮೇಗೌಡರವರು ಮಾತನಾಡಿ, ಎಲ್ಲ ಶಾಲೆಗಳ ಗಣಕ ಕೇಂದ್ರ ಪ್ರಾರಂಭೋತ್ಸವ ದಳಸನೂರು ಹಾಗೂ ನಮ್ಮ ಗ್ರಾಮದ ಎಲ್ಲ ಸಂಸ್ಥೆಗಳ ವೃಂದದವರಿಗೆ ಕೃತಜ್ಞತೆ ತಿಳಿಸುತ್ತಾ, ಊರಿನ ಗ್ರಾಮದಲ್ಲಿ ಎಲ್ಲರೂ ಬೆನ್ನೆಲುಬಾಗಿ ನಿಂತಿರುವ ಎಲ್ಲರಿಗೂ ಚಿರಋಣಿಯಾಗಿದ್ದೇನೆ. ನಾನು ಇದೇ ಶಾಲೆಯಲ್ಲಿ ಓದಿ ನನ್ನ ಸುತ್ತಮುತ್ತಲಿನ ಶಾಲೆಗಳ ಕುರಿತು ನನ್ನ ಸಹಕಾರ ಸದಾ ಸೇವೆ ಇರುತ್ತದೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ನೌಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸತೀಶ್ ಕುಮಾರ್ ಅವರು ಮಾತನಾಡಿ, ನಮ್ಮ ಗ್ರಾಮ ನಮ್ಮ ಹೆಮ್ಮೆ. ಇಡೀ ರಾಜ್ಯದಲ್ಲಿ ಗಾಂಡ್ಲಹಳ್ಳಿ ಹೆಸರು, ಹಿರಿಯರ ಅಧಿಕಾರಗಳ ಕೊಡುಗೆ ಮರೆಯಲು ಸಾಧ್ಯವಿಲ್ಲ. ಸಚಿವರ ಆಪ್ತ ಕಾರ್ಯದರ್ಶಿ ಡಾಕ್ಟರ್ ರಾಮೇಗೌಡರವರ ಅಭಿವೃದ್ಧಿ ಕೆಲಸಗಳ ಮಾಡಿರುವ ಹೆಮ್ಮೆಯ ವಿಚಾರ. ಅವರು ಮಾಡಿರುವ ಅಧಿಕಾರ ಅವಧಿಯಲ್ಲಿ ಕೆಲಸಗಳು ಸಾಲು ಸಾಲಾಗಿ ಮಾಡಿರುವುದು ಈ ದಿನ ಗ್ರಾಮದಲ್ಲಿ ಸಂತೋಷದ ವಿಚಾರ. ಈ ದಿನ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದೆ ನಮ್ಮ ಗ್ರಾಮ ಹಾಗೂ ಎಲ್ಲ ಗಣ್ಯರ ಸಭೆಯಲ್ಲಿ ಸವಿಸ್ತಾರವಾಗಿ ಭಾಷಣ ಕಾರ್ಯಕ್ರಮದ ರೂಪುಗಳು ಬಗ್ಗೆ ವ್ಯಕ್ತಪಡಿಸಿದರು.
ಬಹಳ ದಿವಸ ಆಯ್ತು, it's working. Just ಇಲ್ಲೇ ಇದೆಯಲ್ಲ, ನಾನು ನೋಡಿರ್ಲಿಲ್ಲ. ಯಾವಾಗ ಬೀಗ ಹಾಕಿರ್ತಾ ಇದ್ರಲ್ಲ, ಇದು ಟಾಯ್ಲೆಟ್ ನೋಡೋಣ ಹೆಂಗ್ ಇಟ್ಕೊಂಡಿದ್ದಾರೆ ಅಂತ. ಇಲ್ಲಿ ಹೋದಾಗ ಫಸ್ಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಾದ್ರೆ ಶೌಚಾಲಯಗಳು ಅದು ಕರೆಕ್ಟ್ ಆಗಿತ್ತಂದ್ರೆ ಎಲ್ಲ ಕಡೆ ನಮ್ಮ ವಿಡಿಯೋ
ಏ, ಅದೇ ಅಲ್ಲ ಸರ್ ಇಂಪಾರ್ಟೆಂಟ್.
ಅಂದ್ರೆ ಶೌಚಾಲಯ ಏನಿರಲ್ಲ. ಇನ್ಸ್ಪೆಕ್ಷನ್ ಹೋದಾಗ ಅವ್ರ ಕೈಯಲ್ಲಿ. ಕಟ್ ಮಾಡಿ. ಅಲ್ಲ, ಅವ್ರು ಆಗಿದೆ, ಸ್ವಲ್ಪ ತೆಗೆದ್ರೆ ಕ್ಲೀನಾಗಿ ಗೊತ್ತಾಗುತ್ತೆ. ಬನ್ನಿ ಎಲ್ಲ ಮಕ್ಕಳು, ಎಲ್ಲ ಒಳಗಡೆ ಕಳ್ಸಿ. ಎಲ್ಲ ಒಳಗಡೆ ಕಳ್ಸಿ ಚೌಡಪ್ಪ.
ಮಾನ್ಸಿ, ಮಾನ್ಸಿ, ಏನಿದು?
ಏನಾಯ್ತ್ರಿ?
ನಮ್ಮಿನ್ನೊಂದು ಎತ್ತೆಲ್ಲಿದೆ?
ನಿನ್ನೆ ತನಕ ಇಲ್ಲೇ ಇತ್ತಲ್ಲ.
ಅಯ್ಯೋ ದೇವ್ರೆ!
ನೀನ್ ಚಿಂತೆ ಪಡ್ಬೇಡಿ, ಅದು ನಮ್ಗೆ ಖಂಡಿತ ಸಿಗುತ್ತೆ.
ಭೈರವ್ ಮತ್ತೆ ಮಾನ್ಸಿ ತಮ್ಮ ಎತ್ತುವನ್ನು ಹುಡ್ಕೋಕೆ ಇಡೀ ಊರೇ ತಿರುಗಾಡಿದ್ರು.
ಮಗಳೇ, ನೀನಿಲ್ಲಿ ಕಪ್ಪಗಿರೋ ಎತ್ತನ್ನೇನಾದ್ರೂ ನೋಡಿದ್ಯಮ್ಮ? ನಾನು ನೋಡಿಲ್ಲ ಆಂಟಿ.
ಅಣ್ಣ, ನೀವು ಎಲ್ಲಾದ್ರೂ ಕಪ್ಪು ಬಣ್ಣದ ಎತ್ತ ನೋಡಿದ್ದೀರಾ?
ಇಲ್ಲ, ಇಲ್ಲಂತೂ ನಾನು ನೋಡಿಲ್ಲ. ಮಾನ್ಸಿ ಮತ್ತೆ ಭೈರವ್ ತಮ್ಮ ಎತ್ತುವನ್ನು ಹುಡುಕ್ತಾನೇ ಇದ್ರು. ಬೆಳಗ್ಗೆಯಿಂದ ಸಂಜೆನೇ ಆಗಿತ್ತು. ಆದ್ರೆ ಭೈರವನ ಎತ್ತಿನ ಬಗ್ಗೆ ಯಾವುದೇ ಸುಳಿವು ಸಿಗ್ಲಿಲ್ಲ. ದಣಿದು ಇಬ್ರು ಕೂಡ ಮನೆ ಸೇರಿದ್ರು. ಭೈರವ್ ತನ್ನ ಕೋಣೆಯಲ್ಲಿ ಕೂತ್ಕೊಂಡು ಅಳೋದಕ್ಕೆ ಶುರು ಮಾಡ್ದ.
ಅಷ್ಟು ಮಾತ್ರ ಮಾಡ್ಕೊಡಿ ಸರ್. DC ಸಾಹೇಬರು ಕೂಡ ಅರ್ಜಿ ಕೊಟ್ಟಿದ್ರು ನಮ್ಮ ಸ್ಕೂಲ್ ಬಗ್ಗೆ. ಮಾಡಿ ಸರ್. ಇವನ್ ಕೂಡ ಕರ್ಸಿದ್ವಿ ಊರಿಗೆ.
ಪೆಟ್ರೋಲ್ ಬಂಕ್ 3 ವರ್ಷ ನೀರು ಹೋಗ್ತವೆ, ಇಲ್ಲಿ ಹೋಗೋದಿಲ್ಲ.
ಪೈಪ್ ಸಮೇತ ಹಾಕ್ಸಿದ್ವಿ ನಾವೇ ಫ್ರೀಯಾಗಿ, ನಮ್ಮದೇ ಹಾರ್ಡ್ವೇರ್ ಅಂಗಡಿ ಫ್ರೀಯಾಗಿ ಕೊಟ್ಟಿದ್ವಿ. ಬಾಕಿ ಇಬ್ಬರು ಮೇಡಮ್ನವರು ಭಾರಿ ಹಿಂಸೆ.
ಅನುದಾನಗಳು ಅಂತಂದ್ರೆ ನಮ್ಮ CSR funds ಅಂತವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಬಹಳ ಸುಂದರವಾಗಿ ನಮ್ಮ ಶಾಲೆಗಳನ್ನ ಮೇಲೆ ಸುರಿತಾ ಇದ್ದಿದ್ದಾಗಿರ್ಬೋದು. ಮತ್ತೆ ಆ ಸುಣ್ಣ ಬಣ್ಣ ಹಾಕಿ ನಂತರ ನೋಡಿದ್ರೆ ನೀವೆಲ್ಲ ಆ ಕಲೆ, ಆ ಮಕ್ಕಳು ನೋಡಿದ ತಕ್ಷಣನೇ ನೀವು ಯಾವುದೇ ಪ್ರೈವೇಟ್ ಶಾಲೆ ಕೂಡ ಹೋದ್ರು ಕೂಡ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಅಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿ ಒಂದು ಆಟನ ಮಾಡಿಸ್ಕೊಟ್ರು. ನಂತರ ಬರೀ ಶಾಲೆಗೆ ಸುಣ್ಣ ಬಣ್ಣ ಬಳಿಯೋದಲ್ಲ, ಪ್ರೈವೇಟ್ ಸ್ಕೂಲ್ ಅಲ್ಲಿ ಇವತ್ತು ಒಂದೊಂದು ಸ್ಮಾರ್ಟ್ ಕ್ಲಾಸ್ ಮಾಡ್ತಾ ಇದಾರೆ ಅಂತಂದ್ರೆ ಏನಾದ್ರೂ ನೀವು ಆ ಸ್ಕೂಲ್ ಏನಾದ್ರೂ ಫೀಚರ್ಸ್ ಏನಪ್ಪಾ ಪ್ರೈವೇಟ್ ಸ್ಕೂಲ್ ಅಂದಿದ ತಕ್ಷಣ ಅವ್ರು ಫಸ್ಟ್ ಕೊಡೋದು ನಮ್ ನೋಡಿ ನಮ್ಮ ಸ್ಕೂಲಲ್ಲಿ ಒಂದು ಸ್ಮಾರ್ಟ್ ಕ್ಲಾಸಸ್ ಫೆಸಿಲಿಟಿ ಇದೆ, ಕಂಪ್ಯೂಟರ್ ಲ್ಯಾಬ್ ಫೆಸಿಲಿಟಿ ಇದೆ ಅಂತ. ಬಟ್ ಎಲ್ಲಾದ್ರೂ ಕೇಳಿ ಆಲ್ಮೋಸ್ಟ್ ಎಲ್ಲಾ ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಎಲ್ಲಿ ಕೂಡ ನಿಮಗೆ ಇಂಟರ್ನೆಟ್ ವ್ಯವಸ್ಥೆ ಕೊಡೋದೇ ಇಲ್ಲ. ನಾನು ನೋಡಿರೋ ಪ್ರಕಾರ ಎಲ್ಲೋ ತುಂಬಾ ಹೈ ಲೆವೆಲ್ ಸ್ಕೂಲ್ಸ್ ಅಲ್ಲಿ ಮಾತ್ರ ಕೊಡುವಂತ ಅವಶ್ಯಕತೆ ಇರ್ತದೆ. ಆದ್ರೆ ನಮ್ಮ ಗ್ರಾಮದಲ್ಲಿ ಸುಮಾರು 15 ಸಿಸ್ಟಮ್ಸ್ ಅನ್ನ ಹಾಕಿಸಿ ಒಂದು ಕಂಪ್ಯೂಟರ್ ಲ್ಯಾಬ್ ಜೊತೆಗೆ ಡಿಜಿಟಲ್ ಕಂಪ್ಯೂಟರ್ ಅಂತೀವಿ. ಡಿಜಿಟಲ್ ಕಂಪ್ಯೂಟರ್ ಅಂತಂದ್ರೆ ಇವತ್ತು ಮಕ್ಕಳು ಎಲ್ಲಾ ಕೂಡ ನೀವೇನೇ ಮಾಡ್ಬೇಕಾದ್ರೂ ಕೂಡ ಇವತ್ತು ಕಂಪ್ಯೂಟರ್ ಇಲ್ದಿರ ಜೀವನ ಇಲ್ಲ. ಯಾರು ಚೆನ್ನಾಗಿ ಕಂಪ್ಯೂಟರ್ ಸಾಫ್ಟ್ವೇರ್ ಇಲ್ಲ ಕಂಪ್ಯೂಟರ್ ಕೆಲಸ ಮಾಡ್ತೀರಿ ನಿಮಗ್ ಮಾತ್ರನೇ ಮುಂದಿನ ದಿನಗಳಲ್ಲಿ ಕೆಲಸ ಸಿಗುವಂತ ಅವಕಾಶ ಇರ್ತದೆ. ನೀವು B.Ed ಮಾಡಿದ್ರು ಕೂಡ ಒಂದು ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಿಮ್ ಸಿಸ್ಟಮ್ ಅಲ್ಲಿ ಏನ್ ಬರುತ್ತೆ ಅಂತ ಕೇಳ್ತಾರೆ. ನೀವು ಇಂಜಿನಿಯರ್ BE ಮಾಡಿದ್ರು ಕೂಡ ನೆಕ್ಸ್ಟ್ ನಿಮ್ಗೆ ಕೊಡೋ ಟೆಸ್ಟ್ ಎಲ್ಲ ಕೂಡ ನೀವು ಕಂಪ್ಯೂಟರ್ ಬೇಸ್ಡ್ ಆಗಿರ್ಬೇಕಾಗ್ತದೆ. ನೀವೊಂದು ಯಾವುದೇ ಒಂದು ಉನ್ನತ ಶಿಕ್ಷಣ ಇಲ್ಲ ಅಂತಂದ್ರೆ ಯಾವುದೇ ಒಂದು ನೀವು ಹೈಯರ್ ಎಜುಕೇಶನ್ ಅಲ್ದಿರ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ಬೇಕಂದ್ರೂ ಕೂಡ ನಿಮ್ಗೆ ಇಂಟರ್ನೆಟ್ ಬೇಕಾಗ್ತದೆ. ಸಾಕಷ್ಟು ನಮ್ಮೂರಿನ ವಿದ್ಯಾರ್ಥಿಗಳು ಹೊರಗಡೆ ಹೋಗಿ ಸಿಸ್ಟಮ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಸಾಕಷ್ಟು ಇತ್ತು. ಮತ್ತೆ ನೀವು ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಕೂಡ ಟ್ರೈನಿಂಗ್ ತಗೋಬೇಕಾಗ್ತದೆ ಅಂತ ಒಂದು ಉದ್ದೇಶನೆಲ್ಲ ಇಟ್ಕೊಂಡು ಇವತ್ತು ನಮ್ಮ ಗ್ರಾಮಕ್ಕೆ ಒಂದು ಸುಸಜ್ಜಿತವಾದ ಒಂದು ಕಂಪ್ಯೂಟರ್ ಏನು ಟ್ರೈನಿಂಗ್ ಸೆಂಟರ್ ಅಂತೀವಿ. ಟ್ರೈನಿಂಗ್ ಅಲ್ಲ, ಅದು ಉಚಿತ, ಯಾರಿಗೂ ಕೂಡ ನೀವೇನು ಅದಕ್ಕೆ ದುಡ್ಡು ಕಾಸು ಕೊಡ್ಬೇಕಾಗಿಲ್ಲ. ಸುಮಾರು 16 ಸಿಸ್ಟಮ್ಗಳನ್ನ ಇನ್ಸ್ಟಾಲ್ ಮಾಡಿಸಿ ಒಂದು ಹೆಮ್ಮೆ, ನಮ್ಮೂರಿಗೆ ಒಂದು ಹೆಮ್ಮೆ. ಯಾಕೆಂತಂದ್ರೆ ಒಂದು ನಮ್ಮ ಸಣ್ಣ ಗ್ರಾಮದಲ್ಲಿ ಇವತ್ತೊಂದು ಕಂಪ್ಯೂಟರ್ ತರಬೇತಿ ಕೇಂದ್ರ ಇದೆ. ಅದು ಕೂಡ ಯಾವುದೇ ಸರ್ಕಾರಿ ಯೋಜನೆಯಲ್ಲಾಗಿಲ್ಲ, ಒಂದು ಬೇರೆಯವರ ಒಂದು CSR funds ಆಗಿರ್ಬೋದು. ಅದು ಕಡಿಮೆ ಕೆಲಸ ಅಲ್ಲ. ನಾವು ಎಲ್ಲಾದ್ರೂ ಒಂದು 50,000 ರೂಪಾಯಿ ಒಂದು ಸರ್ಕಾರ ಅನುದಾನವನ್ನ ನಾವು ತಗೊಂಡ್ಬರ್ಬೇಕು. ಅಭಿವೃದ್ಧಿ ನಮ್ಮ ಕೆರೆ ಇಡೀ ಒಂದು ಏನು ನಮ್ಮ ತಾಲೂಕಲ್ಲಿ ಚೆನ್ನಾಗಿರ್ಬೇಕಂತೇಳಿ ಹತ್ತತ್ರ 3 ಕೋಟಿ ರೂಪಾಯಿಗಳನ್ನ ನಮ್ಮ ಕೆರೆಗೂ ಸಹ ಸರ್ಕಾರದ ಮಟ್ಟದಲ್ಲಿ ಮಂಜೂರು ಮಾಡಿಸ್ಕೊಂಡ್ ಬಂದ್ರು. ಅದಲ್ದಿರ ಗ್ರಾಮಕ್ಕೆ ಈ ಹಿಂದೆ ನಮ್ಮ ಗ್ರಾಮದಲ್ಲಿ ಏನು ದೇವಸ್ಥಾನಗಳು ನಿರ್ಮಾಣ ಮಾಡಿದ್ದು, ಅದ್ರ ಜೊತೆಗೇನೆ ಮತ್ತೆ ಇನ್ನ ಒಂದು ಎರಡು ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಗ್ರಾಮಸ್ಥರ ನೆರವು ಮತ್ತೆ ಒಂದು ಏನು ಸಾಮಾಜಿಕವಾಗಿ ಯಾರು ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡು ಅಂತವರನ್ನೆಲ್ಲ ಇಟ್ಕೊಂಡು ನಮ್ಮ ದೇವಸ್ಥಾನಗಳು ಕೂಡ ಜೀರ್ಣೋದ್ಧಾರ ಮಾಡಿದ್ವಿ. ಇದ್ರ ಜೊತೆಗೇನೆ ನಮ್ಮ ಮುಖ್ಯವಾಗಿ ನಮ್ಮ ಗ್ರಾಮ ಇಷ್ಟೊಂದು ಹೆಸರಾಗೋ ಕಾರಣ ಏನಂತಂದ್ರೆ ನಮ್ಮ ಗ್ರಾಮದ ಶಿಕ್ಷಣ. ಈ ಶಿಕ್ಷಣ ಯಾರು ಚೆನ್ನಾಗಿ ಶಿಕ್ಷಣ ಪಡಿತಾರೋ ಅವರು ಎಲ್ಲೇ ಹೋದ್ರು ಕೂಡ ನೆಲೆ ಆಗ್ಬೋದು. ಆ ಒಂದು ಶಿಕ್ಷಣವನ್ನು ಪಡೆದಿರುವಂತ ನಮ್ಮ ಎಲ್ಲ ಒಂದು ಗ್ರಾಮಸ್ಥರನ್ನ ಸೇರಿಸಿ ಈ ಗ್ರಾಮಕ್ಕೆ ಇನ್ನ ಏನಾಗ್ಬೇಕು, ಇನ್ನ ಏನ್ ಕೆಲಸಗಳು ಬೇಕು ಅಂತೇಳಿ ಸಾಕಷ್ಟು ನಮ್ಮ ಹತ್ರ ಪ್ರತಿ ವಾರನೂ ಚರ್ಚೆ ಮಾಡ್ತಾನೆ ಆಗ್ತದೆ. ಅವರು ಇವತ್ತು ನಮ್ಮ ಗ್ರಾಮಕ್ಕೆ ಸಾಕಷ್ಟು ಕೆಲಸ ಮಾಡ್ಕೊಟ್ಟಿದ್ದಾರೆ. ಕುಸ್ತೇನಹಳ್ಳಿ ಗ್ರಾಮಕ್ಕೆ ರಸ್ತೆ ಇರಲಿಲ್ಲ. ಸುಮಾರು 1 ಕೋಟಿ ಅನುದಾನವನ್ನ ಸರ್ಕಾರದಿಂದ ಮಂಜೂರು ಮಾಡಿಸಿ ಸಾಕಷ್ಟು ಹೊಲ ಗದ್ದೆಗಳಿಗೆ ಮತ್ತೆ ಒಂದು ದೇವಸ್ಥಾನಗಳಿಗೆ ಹೋಗುವಂತ ರಸ್ತೆ ಮಾಡಿಕೊಟ್ರು. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಕೆಲವೊಂದು ಕಾಲೋನಿಗಳಿಗಾಗಿರ್ಬೋದು ಮತ್ತೆ ಸಾಮಾನ್ಯದ ವರ್ಗದ ಬೀದಿಗಳಿಗಾಗಿರ್ಬೋದು, ನಮ್ಮ ಗಾಂಡ್ಲಹಳ್ಳಿ ಗ್ರಾಮ ಅಂತ ಹೇಳ್ಕೊಳ್ಳೋಕೆ ನನಗೂ ಸಹ ಹೆಮ್ಮೆ. ಇಡೀ ರಾಜ್ಯದಲ್ಲಿ ಎಲ್ಲೇ ಹೋದ್ರು ಕೂಡ ನಮ್ಮ ಗ್ರಾಮದ ಹೆಸರು ಹೇಳಿದ ತಕ್ಷಣನೇ ಸಾಕಷ್ಟು ಜನ ನಮ್ಮನ್ನು ಗುರುತಿಸ್ತಾರೆ. ಯಾಕೆ ಅಂತಂದ್ರೆ ಈ ಗ್ರಾಮದಲ್ಲಿ ಸಾಕಷ್ಟು ಹಿರಿಯ ಅಧಿಕಾರಿಗಳಾಗಿರ್ಬೋದು, ತಮ್ಮದೇ ಆದಂತಹ ಸಮಾಜ ಸೇವೆ ಆಗಿರ್ಬೋದು, ಕೃಷಿ ಸಮಾಜದಲ್ಲಿ ಆಗಿರ್ಬೋದು, ಸಾಕಷ್ಟು ಜನ ಒಂದು ಹೆಸರನ್ನ ಮಾಡಿರ್ತಾರೆ.
ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಹಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಮಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು, ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಹಡಿ.
ಜ್ಯೋತಿ ಜ್ಞಾನ ಜ್ಯೋತಿ, ಮಕ್ಕಳು ಚಪ್ಪಾಳೆ ಹೊಡಿಬೇಕು. ಪ್ರೇಮ ಜ್ಯೋತಿ ಜಲಾವೋ, ಪ್ರೇಮ ಜ್ಯೋತಿ ಜಲಾವೋ, ಅಖಂಡ ಜ್ಯೋತಿ ಜಲಾವೋ, ಅಖಂಡ ಜ್ಯೋತಿ ಜಲಾವೋ, सबके मन मंदिर में दिव्य ज्योति ज्ञान ज्योति प्रेम ज्योति जलाओ, प्रेम ज्योति जलाओ, अखंड ज्योति जलाओ, अखंड ज्योति प्रेम ज्योति, दिव्य ज्योति, ज्ञान ज्योति जलाओ, ज्ञान ज्योति जलाओ, अखंड ज्योति जलाओ।
ಬೇಕು ಅಂತ ಹೇಳಿದಾಗ ನಮ್ಮ ರಾಮೇಗೌಡಣ್ಣ ಅವರ ನೇತೃತ್ವದಲ್ಲಿ ತುಂಬಾ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಸಹಕಾರ, ಒಂದು ಶಾಲೆ ಸುಣ್ಣ ಬಣ್ಣ ಆಗಿರ್ಬೋದು, ಆ ದುರಸ್ತಿ ಕಾರ್ಯ ಆಗಿರ್ಬೋದು, ಮತ್ತೆ ಅವರ ನಮ್ಮ ಪವಿತ್ರ ಮೇಡಮ್ ಕಡೆಯಿಂದ ಆಗಿರ್ಬೋದು, ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಏನು ಈ ಒಂದು ಸಂಪೂರ್ಣ ಒಂದು ಈ ಒಂದು ಶಾಲೆ ಒಂದು ಈ ಪ್ರತಿಯೊಬ್ಬರು ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ಆಗ್ಬೇಕಾದ್ರೆ ಒಂದು ಶಾಲಾ ಮಕ್ಕಳ ದೃಷ್ಟಿಯಿಂದ ನಮ್ಮ ರಾಮೇಗೌಡಣ್ಣವರು ಅಂತ ಕಾರಣ ಅಂತ ಹೇಳ್ತಾ, ಮತ್ತೆ ಈ ಒಂದು ಮೈಕ್ರೋಸಾಫ್ಟ್ ಕಂಪನಿ ಹಾಗೂ ಕಂಕ್ರಿ ಮಹಿಳಾ ಸ್ವಯಂ ಸೇವಾ ಸಂಸ್ಥೆ ಬೆಂಗಳೂರು ಇವರಿಂದ ಮತ್ತು ಅವರಿಂದ ಹಾಗೂ ಈ ಒಂದು ಗಾಂಡ್ಲಹಳ್ಳಿ ಶಾಲೆಗೆ ನೂತನವಾಗಿ computer lab, digital library, smart class ಪ್ರಾರಂಭೋತ್ಸವ ಹಾಗೂ ಶಾಲಾ ಬ್ಯಾಗ್ ವಿತರಣೆ ಕಾರ್ಯಕ್ರಮವೂ ಸಹ ಇವತ್ತು ಒಂದು ಆಗ್ತಾ ಇದೆ. ಇವತ್ತು ನಮ್ಮ ಸತೀಶ್ ಸರ್ ಹೇಳಿದಂಗೆ ಇವತ್ತು ಯಾವುದೇ ಒಂದು ಶಾಲೆಗಳಲ್ಲೂ ಸಹ ಈ ಒಂದು ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಒಂದು ಲ್ಯಾಪ್ಟಾಪ್ ವ್ಯವಸ್ಥೆಗಳಾಗಿರ್ಬೋದು ಸುಮಾರು ಶಾಲೆಗಳಲ್ಲಿ ಇಲ್ಲ. ಅಂತ ಒಂದು ಸೌಭಾಗ್ಯ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ನಮ್ಮ ಶಾಲೆಯ ಮತ್ತು ನಮ್ಮ ತಾಲೂಕಿಗೆ ಒಂದು ಕೀರ್ತಿ ತರ್ತಾರೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ನಮ್ಗೆ ಏನ್ ಕೊಟ್ಟಿದ್ದಾರೆ ಅದನ್ನು ನಾವು ಮಕ್ಕಳಿಗೆ ಸದುಪಯೋಗ ಪಡಿಸ್ಕೊಂಡಾಗ ಮಾತ್ರ ನಮ್ಗೆ ಒಂದು ಅದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ, ಏನು ನಮ್ಮ ಈ ಒಂದು ಹಿರಿಯರು ನಮ್ಗೆ ಈ ಒಂದು ಅವಕಾಶ ಕೊಟ್ಟಿದ್ದಾರೆ, ಆ ಅವಕಾಶವನ್ನು ನಾವು ಆ ಮಕ್ಕಳ ಒಂದು ದೃಷ್ಟಿಯಿಂದ ಪ್ರತಿಯೊಂದು ಮಗುನು ಸಹ ನಾವು ನಾಳೆಯಿಂದನೇ ಅಪ್ಡೇಟ್ ಆಗಿ ಒಂದು ಶಾಲಾ ಶಿಕ್ಷಕರಾಗಿರ್ಬೋದು ನಾವೆಲ್ಲ ಅಪ್ಡೇಟ್ ಆಗಿ ಒಂದನೇ ಕ್ಲಾಸ್ ಮಗು ಕೂಡ ನಾಳೆಯಿಂದನೇ ಲ್ಯಾಪ್ಟಾಪ್ ಮುಂದ್ಗಡೆ ಕೂತ್ಕೊಂಡು ಅವರು ಏನು ಆ ಬೇಸಿಕ್ ಕಾನ್ಸೆಪ್ಟ್ ಇದೆಯೋ ಅದು ಕಲಿಸ್ತಕ್ಕಂಥ ಜವಾಬ್ದಾರಿ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಉತ್ತಮವಾಗಿ ಅದೇ ರೀತಿಯಾಗಿ ಒಂದು ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ, ಈ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಏನಾಯ್ತಪ್ಪ ಅಂದ್ರೆ ಮೊನ್ನೆ ಒಂದು 4-5 ದಿನದಲ್ಲೇ ಪ್ರಾರಂಭೋತ್ಸವ ಆಯ್ತು, ಅಂದ್ರೆ ಉದ್ಘಾಟನೆ ಆಯ್ತು. ಇವತ್ತು ಆಲ್ರೆಡಿ ನಮ್ಮ ಸ್ಟಾಫ್ ಏನ್ ಮಾಡಿದ್ರು ಅಂದ್ರೆ ಅವತ್ತೇ ಒಂದು ಸ್ಟಾರ್ಟ್ ಮಾಡಿ ಏನು ನಾವು ಒಂದು ಕೋಡ್ ಬಾರ್, ಆ ಬಾರ್ ಕೋಡ್ ಆದ ತಕ್ಷಣ ಪ್ರತಿಯೊಂದು ಕಂಟೆಂಟ್
ಅನ್ನೋದಕ್ಕೆ ಇವೆಲ್ಲ ಕಾರಣ ಆಗ್ತವೆ ಇವೆಲ್ಲ. ಈಗ ನೋಡಿದ್ರಿ, ಜ್ಞಾನವೇ ಶಕ್ತಿ, ನಾಲೆಜ್ is ಏನೋ ಪವರ್, ಜ್ಞಾನವೇ ಶಕ್ತಿ. ಯಾಕೆಂತಂದ್ರೆ ಈಗ ನಮ್ಗೆ ಲಾಸ್ಟ್ ಒಂದು ಹೋದ ವರ್ಷದಲ್ಲಿ ನಾನು ಚಿಕ್ಕಬಳ್ಳಾಪುರದಲ್ಲಿ ಇದ್ದಾಗ ಒಬ್ಬ MORD ಇಂದ ಮತ್ತೆ MOP ಇಂದ ಸೆಕ್ರೆಟರಿಗಳು ಬಂದಿದ್ರು. ಬಂದ್ರು, ಅವರೊಂದು ದೊಡ್ಡ ಬಿಲ್ಡಿಂಗ್ ನೋಡಿದ್ರು, ಗ್ರಾಮ ಪಂಚಾಯತಿ ಕಟ್ಟಡ ನೋಡಿದ್ರು, ಫೋಟೋ ಹೊಡ್ಸ್ಕೊಂಡು ಚೆನ್ನಾಗಿದೆ ಅಂದ್ರು, ಹೋದ್ರು. ಅದೇ ರೀತಿ ಒಂದು ಶಾಲೆಗೆ ಹೋದ್ರಿ, ಆನೂರು ಶಾಲೆಗೆ ಹೋದ್ರಿ. ಆ ಶಾಲೆಗೆ ಹೋದಾಗ ಇದೇ ರೀತಿ ಮಾಡಿದ್ರು, ನೀವೇನ್ ಮಾಡಿದಿರಲ್ಲ ಸ್ಮಾರ್ಟ್ ಕ್ಲಾಸ್ ಮಾಡಿದ್ರು, ಒಂದು ಒಳ್ಳೆ ಲೈಬ್ರರಿ ಮಾಡಿದ್ರು, ಸುಸಜ್ಜಿತ ಲೈಬ್ರರಿ, ಒಳ್ಳೆ ವಾತಾವರಣ ಇರ್ತಕ್ಕಂಥ ಅಂಗನವಾಡಿ ಮಾಡಿದ್ರು. ಅಂಗನವಾಡಿ ಮಕ್ಕಳಲ್ಲಿ ಒಂದು 20-30 ಜನ ಓದ್ತಾ ಇದ್ರು. ಮತ್ತೆ ಅವ್ರಿಗೆ ಒಳ್ಳೆ ಒಂದು ಪಾರ್ಕ್ ಅನ್ನ ನಿರ್ಮಾಣ ಮಾಡಿದ್ರು, ಡಿಜಿಟಲ್ ಲೈಬ್ರರಿ ಮಾಡಿದ್ರು. ನೋಡ್ಬಿಟ್ಟು ಅವರೇ ಒಂದ್ ರೀತಿಯಲ್ಲಿ ಏನ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾ ಇದ್ರು ಅಂತಂದ್ರೆ, ಪ್ರತಿ ಮಕ್ಳು ಏನೇ ಕೇಳಿದ್ರು ಹೇಳುವಂತರಾಗಿದ್ರು. ನೀಟಾಗಿ ಸ್ಮಾರ್ಟ್ ಕ್ಲಾಸ್ ಅನ್ನ ಆಪರೇಟ್ ಮಾಡ್ತಾ ಇದ್ರೆ, ಆ ಟಿವಿನ ಆಪರೇಟ್ ಮಾಡ್ತಾ ಇದ್ರೆ, ಅವರೇ ಮಕ್ಕಳೇ ಹೋಗ್ಬಿಟ್ಟು ಆ ಸಿಲೆಬಸ್ ಅನ್ನೆಲ್ಲ ಓಪನ್ ಮಾಡ್ಕೊಂಡು ಅವರೇ ಹೇಳೋಗ್ತಾ ಇದ್ರೆ, ಬಟ್ ಅದರಿಂದ ಕಲ್ತ್ಕೊಂಡಿದ್ದಾರೆ. ಅದೆಲ್ಲ ನೋಡ್ಬಿಟ್ಟು ಅವರೇ ಒಂದ್ ರೀತಿ ದಿಗ್ಭ್ರಾಂತಿ ಆಗ್ಬಿಟ್ರು. ಏನ್ ಸರ್ ಇದು ಅಂತಂದ್ರೆ, ನಿಜಕ್ಕೂ ಅಭಿವೃದ್ಧಿ ಅಂತ ಇದು ರೀ ಅಂತಂದ್ರು.
ನಿಜಕ್ಕೂ ಅಭಿವೃದ್ಧಿ ಅಂದ್ರೆ ಇದಾಗಬೇಕು. ಯಾವುದೇ ನಾವು ಬ್ರಿಡ್ಜ್ ಕಟ್ಟಿದ್ರಿ, ರೋಡ್ ಮಾಡಿದ್ರಿ, ಬಿಲ್ಡಿಂಗ್ ಕಟ್ಟೋದು not important. ಈ ಮಕ್ಕಳಿಗೆ ಒಂದು ಜ್ಞಾನವನ್ನು ತುಂಬುವ ಕೆಲಸಗಳು ಮಾಡ್ತಾ ಇದಿರಲ್ಲ, ಇದು ಅಭಿವೃದ್ಧಿ. ಮಾನವ ಸಂಪನ್ಮೂಲ ಅಭಿವೃದ್ಧಿ ಆಗ್ಬೇಕು, ಜ್ಞಾನದಲ್ಲಿ ಅಭಿವೃದ್ಧಿ. ನಮ್ಮ ರಮೇಗೌಡ ಸರ್ ಆಗಿರ್ಬೋದು, ನಮ್ಮ ಕಿಶೋರ್ ಆಗಿರ್ಬೋದು, ಈ ಊರಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಆಫೀಸರ್ಸ್ ಆಗಿರ್ಬೋದು, ಇವ್ರು ದೊಡ್ಡ ವ್ಯಕ್ತಿಗಳಾಗಿದ್ದಕ್ಕೆ ತಾನೇ ಇಷ್ಟೆಲ್ಲ ಮಾಡಕ್ ಸಾಧ್ಯ ಆಗ್ತಾ ಇದೆ. ಇಲ್ಲದ್ರೆ ಎಲ್ಲಿ ಮಾಡಕ್ ಆಗ್ತಾ ಇತ್ತು?
ಸೊ ನನಗೆ ಹೇಳೋ ಪಾಯಿಂಟ್ ಇದು ಮೂರೇ ವಿಷಯ. ಒಂದು, ಫೆಸಿಲಿಟೀಸ್ ಆದಷ್ಟು ಗ್ರಾಮಗಳಿಗೆ ಬರಬೇಕು, ಬಂದಾಗ ಅದನ್ನ ಮಕ್ಕಳು ಫುಲ್ ಆಗಿ ಯೂಸ್ ಮಾಡ್ಕೋಬೇಕು. ಅದು ಒಂದು. ಬರೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಅದನ್ನ ನಾವು ಎಫಿಷಿಯಂಟ್ ಆಗಿ ಯೂಸ್ ಮಾಡೋದಿದೆ. ಸರಿಗೆ ಗೊತ್ತಿದೆ, ಎಷ್ಟೋ ಸ್ಕೂಲಲ್ಲಿ ಕಂಪ್ಯೂಟರ್ಸ್ ಎಲ್ಲ 10 ವರ್ಷ ಹಿಂದೆ ಕೊಟ್ಟಿದ್ದು, 5 ವರ್ಷ ಹಿಂದೆ ಕೊಟ್ಟಿದ್ದು, ಹಂಗೆ ಯೂಸ್ ಮಾಡಲಿಲ್ಲ ಅಂದ್ರೆ, ಅದಕ್ಕೆ UPS ಹಾಕಿಲ್ಲ ಅಂದ್ರೆ ಈ ತರ ವೇಸ್ಟ್ ಆಗುತ್ತೆ. ಆ ತರ ಯಾವತ್ತು ನಾವು ಅದನ್ನ ವೇಸ್ಟ್, ಇದನ್ನ ನೋಡಿ ಇನ್ಸ್ಪಿರೇಷನ್ ಆಗಿ ತಗೊಂಡು ತಾವು ಎಷ್ಟು ಮೇಲೆ ಮೇಲೆ ಹೋಗ್ತೀರಾ ಅನ್ನೋದು ಎರಡನೇ ಪಾಯಿಂಟ್. ಮೂರನೇದು, ಇದರ ಈವೆಂಟ್ ಡೆಮಾನ್ಸ್ಟ್ರೇಷನ್ ಏನಂದ್ರೆ, ಈ ತರ ನಾವು ನಮ್ಮ ಸೊಸೈಟಿಗೆ ಮತ್ತೆ ವಾಪಸ್ ಎಷ್ಟು ಮಾಡ್ಬೋದು. ಯಾಕಂದ್ರೆ ಹೋದ ವಾರ ನಾನು ನಮ್ಮ ಊರಲ್ಲಿ 15 ತರ ಒಂದ್ ಸ್ವಲ್ಪ ಕಾರ್ಯಕ್ರಮ ಮಾಡ್ತಿದ್ದೆ. ಸೊ ಅದು ಸರ್ ಹೇಳಿದಕ್ಕೆ it is useful, so we want to continue ಅಷ್ಟೇ. Thank you, thanks for the opportunity sir. ಎಲ್ಲರಿಗೂ ನನ್ನ what say thanks ಅದೇ ನಮಗೆ ಇಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ. ನನಗೇನು ಹೇಳ್ಬೇಕಾಗಿತ್ತು ಅಂದ್ರೆ, ರಾಮೇಗೌಡ ಸರ್ ಹೇಳುವಾಗ ಅಂದ್ರೆ ಅವ್ರು ಏನ್ ಹೇಳಿದ್ರೆ, ನಮ್ಮ ಶಾಲೆಗೆ ಒಂದು ಮಾಡ್ಕೊಡಿ ಅಂತ ಹೇಳಿದ್ರು. ಅವಾಗ ನಾನು ತಿಳ್ಕೊಂಡಿದ್ದೆ, ಸೇಮ್ ನಾವು ನಿಮ್ಮಂಗೆ ಕಾರವಾರ ಜಿಲ್ಲೆಯಲ್ಲಿ, ಲೈಕ್ ಕಾರವಾರ ತಾಲೂಕಲ್ಲಿ ಓದ್ ಬಂದಿದ್ದು. ಸೊ ಅವಾಗ ನಮ್ಮ ಶಾಲೆ ಪರಿಸ್ಥಿತಿ ಹೇಗಿತ್ತು, ಈ ತರ ಮಕ್ಕಳ ಹತ್ರ ನಾವು ಅವಾಗ ಹೇಗೆ ಕೂತಿದೀವಿ. ಸೊ ನಾವು ಫಸ್ಟ್ ಟೈಮ್ ಕಂಪ್ಯೂಟರ್ ನೋಡೋಕೆ ಅಟ್ಲೀಸ್ಟ್ 18 ಇಯರ್ಸ್ ಆಗಿತ್ತು. ಅಂದ್ರೆ ನಾನು 12th ಮುಗಿಸಿ ಫಸ್ಟ್ ಒಂದು ಕಂಪ್ಯೂಟರ್ ಹೋಗಿ ಮೌಸ್ ಹಿಡಿಯೋಕೆ ಬರ್ತಿರ್ಲಿಲ್ಲ ಆಗಿತ್ತು. ಒಂದು 5-6 ದಿನ ಒದ್ದಾಡಿದೆ. ಆಮೇಲೆ ಮತ್ತೆ ಕಂಪ್ಯೂಟರ್ ಹಿಡಿದು, ಆಮೇಲೆ ಮತ್ತೆ ಈಗ ಮೈಕ್ರೋಸಾಫ್ಟ್ ಅಲ್ಲಿ CSR head ಮಾಡ್ತೀನಿ. ಅಂದ್ರೆ ಈ ಅವಕಾಶ ಮಕ್ಕಳಿಗೆ ಎಷ್ಟು ಜಲ್ದಿ ಸಿಕ್ಕಿದ್ರೆ ಅವ್ರು ಎಲ್ಲಿ ಹೋಗ್ತಾರೆ, ಅದು ನನ್ ಇದ್ರಲ್ಲಿ ಬಂದಿತ್ತು. ಇದು ನಂದು ಒನ್ ಪಾಯಿಂಟ್. ಅಂದ್ರೆ ನಾನು ಯಾವತ್ತು ಪಾಯಿಂಟ್ ಹೇಳಿ ಮಾತಾಡೋದು. ಸೊ ಅದಕ್ಕೆ ನಮಗೆ ನೆನಪಿರುತ್ತೆ, ಅವ್ರು ಎಷ್ಟು ಮಾತಾಡ್ರು ಒಂದು ಮೂರು ವಿಷಯ ಅವ್ರು ಹೇಳಿದ್ರು, ಅದಕ್ಕೋಸ್ಕರ ಆಲ್ವೇಸ್ ನಾವು ತಿಳ್ಕೊಳ್ಳೋದು. ಒಂದು, ಶಾಲಾ ಮಕ್ಕಳಿಗೆ ಗ್ರಾಮದಲ್ಲಿ ಇರಲಿ, ಎಷ್ಟು ದೂರವಾಗಿ ಇರಲಿ, ಅವರಿಗೆ ಕಂಪ್ಯೂಟರ್ ಡಿಜಿಟಲ್ ಫೆಸಿಲಿಟಿ ಜಲ್ದಿ ಸಿಕ್ತಂದ್ರೆ ಅವ್ರು ಯಾವ ತರ ಲೈಫಲ್ಲಿ ಮುಂದೆ ಹೋಗ್ಬೋದು ಅನ್ನೋದನ್ನ ಬೋತ್ ಟೀಚರ್ಸ್ ಇರಲಿ, ಮಕ್ಕಳಲ್ಲಿ ಇರಲಿ, ಅವರು ಅದನ್ನ ತಿಳ್ಕೊಂಡು ಅದನ್ನ ಅವರು ಲರ್ನ್ ಮಾಡಬೇಕು. ಇದು ಒಂದು. ಸೊ ಇದು ಈ ವಿಲೇಜ್ ಅಲ್ಲಿ ಸಿಗ್ತಾ ಇದೆ, ಅದನ್ನ ನಾವು ಎಷ್ಟು ಎಫಿಷಿಯಂಟ್ ಆಗಿ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು. ಎರಡು ಬಂದ್ಬಿಟ್ಟು ಒಬ್ರು ಡಾಕ್ಟರ್ ರಾಮೇಗೌಡ.
ನಮ್ಮ ಕೈಲಿ ಆದಂಥ ಸಹಾಯ ಮಾಡಬೇಕು. ಅದನ್ನು ನಾಲ್ಕು ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಸಹಾಯ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಸಹೋದರ ರಾಮೇಗೌಡರು ಎಲ್ಲ ಊರಿನವರನ್ನೇ ಜನರನ್ನೇ ಕೈ ಜೋಡಿಸಿ ಯೋಚನೆ ಮಾಡಿ ನಮ್ಮ ಹಳ್ಳಿ ಅಭಿವೃದ್ಧಿ ಆದರೆ ನಮಗೊಂದು ಕೀರ್ತಿ ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅವರೀಗ ಅಧಿಕಾರದಲ್ಲಿದ್ದು ಒಳ್ಳೆ ಆಫೀಸರ್ ಆಗಿರೋದ್ರಿಂದ ಯಾವುದೇ ಕಂಪ್ನಿಗಳು ಅವ್ರು ಹೇಳಿದ್ರು ಕೂಡ ಅವ್ರು ಬಂದು ಕೆಲಸ ಮಾಡ್ತಾರೆ. ಆದರೆ ಮಾಡಿಸುವಂತಹ ಮನಸ್ಸು ಮನಸ್ಥಿತಿ ಅವ್ರಿಗಿರ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮದ ಮಕ್ಕಳಿಗೆ ಅನುಕೂಲ ಆಗಲಿ, ಸುತ್ತಮುತ್ತ ಗ್ರಾಮದ ಶಾಲಾ ಮಕ್ಕಳಿಗೆ ಓದೋರಿಗೆ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಡೆಸ್ಕ್ಗಳಾಗಲಿ, ಬ್ಯಾಗ್ ಆಗಲಿ ಎಲ್ಲ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಇನ್ನೂ ಒಳ್ಳೆಯದನ್ನು ಮಾಡಲಿ, ಇನ್ನೂ ಹೆಚ್ಚಿನ ಒಂದು ಸಹಾಯ ಮಾಡುವಂತಹ ಶಕ್ತಿಯನ್ನು ದೇವರು ಕೊಡಲಿ ಅಂತ ಕೋರ್ತಾ ಅವರಿಗೆ ಶುಭ ಹಾರೈಸಿ ಈ ವೇದಿಕೆ ಮೇಲಿರುವಂಥ ಎಲ್ಲರಿಗೂ ಕೂಡ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ನಮ್ಮ ಶಿಕ್ಷಣ ಇಲಾಖೆಯಿಂದ ಮತ್ತು ನಮ್ಮ ಗಾಂಡ್ಲಹಳ್ಳಿ ಗ್ರಾಮಸ್ಥರ ಪರವಾಗಿ ಅವರಿಗೆ ಮತ್ತೆ ಮೈಕ್ರೋಸಾಫ್ಟ್ ಕಂಪನಿ ಕಿಶೋರ್ ಅವರಿಗೆ ಮತ್ತೆ ಕಂಕರಿ ಮಹಿಳಾ ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಪವಿತ್ರ ಮೇಡಮ್ ಅವರಿಗೆ ನಾನು ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏಕೆಂದ್ರೆ ಇವತ್ತು ನಾವು ಸರ್ಕಾರದಿಂದ ಎಲ್ಲ ಏನು ಸವಲತ್ತುಗಳನ್ನ ಸೌಲಭ್ಯಗಳನ್ನ ನಾವು ನಿರೀಕ್ಷಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸರ್ಕಾರ ಎಷ್ಟೇ ಏನೇ ಮಾಡಿದ್ರು ನಾವು ಎಲ್ಲ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಏನು ನಮಗೆ ಮೂಲಭೂತ ಸೌಕರ್ಯಗಳಿರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಅಂತ ಏನ್ ಕರಿತೀವಿ, ಅದನ್ನೆಲ್ಲ ಒದಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಶ್ರೀಯುತ ಸನ್ಮಾನ್ಯ ರಾಮೇಗೌಡ ಸರ್ ಅವರು ಇದೇ ಒಂದು ಶಾಲೆಯಲ್ಲಿ ಓದಿ ಈ ಒಂದು ಊರಿನ ಬಗ್ಗೆ ಒಂದು ಅಪಾರವಾದಂತಹ ಒಂದು ಗೌರವವನ್ನು ಇಟ್ಕೊಂಡು ನಾವು
ಇಲ್ಲ ಇಲ್ಲ ಹುಡುಕ್ಬೇಕು. ಹುಡುಗರು ಇಲ್ಲ ಅದೇ ಸಂದು ಗಂಧಗಳೇನು ನಾವೆಲ್ಲ ಹುಡುಕ್ತಾರೆ, ಅದನ್ನೆಲ್ಲ ಲಿಸ್ಟ್ ಮಾಡ್ತೀವಿ, ಅದೆಲ್ಲ ಮಾಡ್ಕೊಡ್ಬೇಕು. ನೀವಿನ್ನ ರಿಟೈರ್ಡ್ ಇಲ್ಲ ಎಷ್ಟು ದಿನ ಅದೇ? 5 ವರ್ಷದ ರಿಟೈರ್ಡ್ ಬೇಡ, ನೀನು ಆಗ್ಬೇಡ ಏನಪ್ಪ. ನಾವು 5 ವರ್ಷ ನೀನು ರಿಟೈರ್ಡ್ ಆಗಬೇಡ, ನೀನು ರಿಟೈರ್ಡ್ ಆಗಬೇಡ, ನಮಗೆ ಕಂಪ್ಲೀಟು. ನೀನು ಬಂದಾಗೆಲ್ಲ ಒಂದೊಂದು ಲಿಸ್ಟ್ ಕೊಡ್ತೀವಿ, ಅಲ್ಲಿ ಪಾಸ್ ಮಾಡಬೇಕು. ಇದ್ರಲ್ಲಿ ನಾವು ನಿನ್ನ ಕಾರ್ ಅಡ್ಡಾಕ್ತೀವಿ, ಬಿಡೋದಿಲ್ಲ. ಏನಪ್ಪ ಎಲ್ಲ ಮಾತಾಡಿದ್ದು ಸಮಯ ಆಯ್ತಾ? ನೀರಾವರಿ ಬಗ್ಗೆ ಹೆಚ್ಚಿನ ಒಂದು ಗಮನ ಹರಿಸಿ ನೀವು ದಯವಿಟ್ಟು. ವಿಧಾನಸೌಧದಲ್ಲಿ ಏನು ಮಾಡ್ತೀರೋ ಗೊತ್ತಿಲ್ಲ. ನಾವು ಒಂದು ಬೋರ್ ಹಾಕೋದು 6 ತಿಂಗಳು ನಿಂತೋಗೋದು. ಒಬ್ಬೊಬ್ಬರು ಒಂದು ಬೋರ್ ಹಾಕಿದವನು ಯಾರೂ ಇಲ್ಲ, 2 3 ಹಾಕ್ಕೊಂಡು ಎಲ್ಲ ಹಾಳಾಗೋಗಿದ್ದಾರೆ. ಅದ್ರಾಗ ಏನೋ ಟೊಮೊಟೊಗಳಿಗೆ ಏನೋ ಮಾಡೋಕ್ಕೋಗಿ ಎಲ್ಲ ಇನ್ನು ಮುಗ್ಗಿಸ್ತಾರೆ. ಏನು ಸಮಯ ರಮೇಗೌಡ್ರೆ, ದಯವಿಟ್ಟು ನೀರು ಬರಬೇಕು. ಅದು ಎತ್ತಿನಗಳು ಏನಾಯಿತು? ಎತ್ತಿನಗಳೇ ತಂದ್ಬಿಡ್ರೆ ಏನಿಲ್ಲ, ನಮಗೆ ತಾಪತ್ರ ಇರಲ್ಲ. ಈ ರುಚಿ ನೀರು ಬೇಡ. ಇಲ್ಲ ಅದಿಲ್ಲ ಅಂದರೆ ಇದೇ ಗತಿ ಬರ್ತಾ ಇರಲಿ, ಬರ್ತಾ ಇರಲಿ. ಎಲ್ಲ ನೋಡಿ ಇವಾಗ ಮೇಟ್ರಿಗೆಲ್ಲ ಟೊಮಾಟೋಗಳು ಹಾಕೋದು ಕಲ್ತ್ಬಿಟ್ಟವ್ರೆ. ಅವ್ರ ಸಂಬಳ ಸಾಲಲ್ಲ. ಬಿಟ್ಬಿಡ್ರೆ, ನೀವೆಲ್ಲ ಬಿಟ್ರೆ ನಾವು ಚೆನ್ನಾಗಾಗೋದು. ನೀವು ಚೆನ್ನಾಗಿ ಹೋಗ್ತೀರಿ, ನಮ್ಮನ್ನು ಬೀಳಾಕ್ತೀರಿ. ಏನ್ ಬೇಕಪ್ಪ? ಆಯ್ತು, ಇವಾಗ ನನಗೆ ಅವಕಾಶ ಕೊಟ್ಟಿದ್ದು ಮುಗಿದಿದೆ.
ಹೈಸ್ಕೂಲ್ಗೆ 14 ಡೆಸ್ಕು, ಗಾಂಡ್ಲಹಳ್ಳಿ ಶಾಲೆಗೆ 9 ಡೆಸ್ಕು, ಬಂಗವಾದಿ ಶಾಲೆಗೆ 12 ಡೆಸ್ಕು, ಬಿಸ್ನಳ್ಳಿ ಶಾಲೆಗೆ 2 ಡೆಸ್ಕು, ಕಾಡದೇವನಹಳ್ಳಿ ಶಾಲೆಗೆ 4 ಡೆಸ್ಕು, ಗೌಡಹಳ್ಳಿ ಶಾಲೆಗೆ 12 ಡೆಸ್ಕು, ನೂಲ್ಪುರ ಶಾಲೆಗೆ 3 ಡೆಸ್ಕು, ದಳಸೂರು ಶಾಲೆಗೆ 12 ಡೆಸ್ಕು. ಜೊತೆಗೆ ನಮ್ಮೂರು ಶಾಲಾ ಶಿಕ್ಷಕರು ನಮ್ಮೂರ ಶಾಲೆಯಿಂದ ಸಾರಿ ನಮ್ಮೂರಲ್ಲಿ ಹುಟ್ಟಿ ಬೇರೆ ಕಡೆ ಕೆಲಸ ಮಾಡ್ತಿರುವಂತ ನಮ್ಮ ಶಾಲಾ ಶಿಕ್ಷಕರು ಅವರು ಬೇಡಿಕೆ ಕೊಟ್ಟಿದ್ದಕ್ಕೋಸ್ಕರ ಅವರು ಕೂಡ DR Ravikumar ಅವರು ಕೆಲಸ ಮಾಡ್ತಾರಂತ ಶಾಲೆಗೆ 6 ಡೆಸ್ಕು, GC Gopalakrishna ಅವರು ಕೆಲಸ ಮಾಡ್ತಾರೆ, ಮತ್ತೆ ಸುರೇಶ್ ಅವರು ಕೆಲಸ ಮಾಡ್ತಾ ಇರುವಂತ ಕೋಟೆಕಲ್ನಳ್ಳಿಗೆ 5 ಡೆಸ್ಕು, ಮತ್ತೆ ಕುಪ್ಪಳ್ಳಿ ಶಾಲಾ ಕುಪ್ಪಳ್ಳಿ ಗ್ರಾಮದ ಗೋಪಾಲಕೃಷ್ಣ ಸರ್ ಕೆಲಸ ಮಾಡ್ತಾರೆ ಆರ್ಮಾಕ್ನಳ್ಳಿ ಶಾಲೆಗೆ 4 ಡೆಸ್ಕ್, ಮತ್ತೆ ರೋಜರ್ನಳ್ಳಿ ಶಾಲೆಗೆ 2 ಡೆಸ್ಕ್ಗಳನ್ನ ದಯವಿಟ್ಟು ತಾವು ನಮ್ಮ ಚೌಡಣ್ಣವ್ರ ಹತ್ರ ನೀವು ಬರ್ಸ್ಕೊಂಡು ನಿಮ್ಮ ನಿಮ್ಮ ಡೆಸ್ಕ್ಗಳನ್ನ ಪಡ್ಕೋಬೇಕಾಗ್ತದೆ. ಈಗ ಗಣ್ಯರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ. ಈ ಕಾರ್ಯ
ಅವರು ಈ ಊರಿನ ಬಗ್ಗೆ ಕಾಳಜಿ, ಯಾಕಂದ್ರೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರೆಲ್ಲ ಗ್ರಾಮಗಳು ನೋಡ್ತಾ ಇರ್ತಾರೆ, ಯಾವ ಊರು ಹೆಂಗಿರ್ತದೆ ಏನು ಅಂತೇಳಿ. ಸೊ ಅವರು ಇರುವಂತ ಕಾಳಜಿ ನಮ್ಮ ಸಂಘದ ಶಿಕ್ಷಕರ ಸಂಘದ ಅಲ್ಲ, ಇದು ನಮ್ಮ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದ ಬೈರೇಗೌಡರು, ಮತ್ತೆ ಇತ್ತೀಚೆಗೆ ನಮ್ಮ PLD bank ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥ ನಮ್ಮ ಊರಿನ ಸ್ನೇಹಿತರು ಚಲಪತಿ, ನಮ್ಮ BEO ಅವರು, ನಮ್ಮ ಅಣ್ಣ, ಮತ್ತೆ ನಮ್ಮ DS. ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಕಿಶೋರ್. ನಮ್ಮ ಕಿಶೋರ್ ಮಾತು ಕಡಿಮೆ, ಮತ್ತೆ ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ, ಬಟ್ ಮೆಸೇಜಲ್ಲೇ ಹೇಳ್ತಾರೆ ಎಲ್ಲನೂ. ಬಟ್ ಅವರಿಗೆ ಬಹಳ ನಾನು ತೊಂದರೆ ಕೊಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಸೊ ನನ್ನ ಸಹೋದರ ಮತ್ತೆ ಬೈಚೇಗೌಡ ಎಲ್ಲ ನನ್ನ ಸ್ನೇಹಿತರು, ನಮ್ಮ ಗ್ರಾಮದ ಇನ್ನೊಬ್ಬರು ಗ್ರಾಮ ಪಂಚಾಯತ್ ಸದಸ್ಯರು ಮಂಜುನಾಥ್ ಎಲ್ಲಾದ್ರೂ ಗೊತ್ತಿಲ್ಲ. ಮತ್ತೆ ನಮ್ಮ ರೆಡ್ಡಿಯವರು, ಗೋವಿಂದ ರೆಡ್ಡಿಯವರು, ನಮ್ಮ ಪ್ರಭಾಕರು, ಚಿನ್ನಪ್ಪಣ್ಣ, ಚೌಡಪ್ಪ. ಚೌಡಪ್ಪ ಅಂತೂ ಅವ್ರಿಗೆ ಜಾಸ್ತಿ ಕೆಲಸ ಕೊಡ್ತಾ ಇರ್ತೀನಿ ಊರಿನ ಬಗ್ಗೆ. ಇಲ್ಲಿ ನನ್ನ ಬಗ್ಗೆ ಏನು ಹೇಳ್ಬೇಕೆಲ್ಲ ಹೇಳ್ಬಿಟ್ಟಿದ್ದಾರೆ, ನಾನು ಹೇಳೋದು ಬಿಟ್ಟಿಲ್ಲ. ಬಟ್ ಜವಾಬ್ದಾರಿ ಯಾರ ಮೇಲೆ ಜಾಸ್ತಿ ಇದೆ ಅಂತಂದ್ರೆ ಟೀಚರ್ಸ್ ಮೇಲೆ, ಮತ್ತೆ ಊರಿನ ಯಾರು ಇಲ್ಲಿ ಮುಖಂಡರಿರ್ತಾರೆ ಅವ್ರ ಮೇಲೆ ಇದೆ ಅಷ್ಟೇ. ನಾವು ಇವತ್ತು ಬರ್ತೀವಿ, ನಾವೆಲ್ಲ ಅಧಿಕಾರಿಗಳು, ನಿಮ್ಗೇನೋ ಒಂದು ಮಾತು ಹೇಳ್ಬಿಟ್ಟು ಹೋಗ್ತೀವಿ. ಬಟ್ ಆದ್ರೆ ಇದನ್ನ ಜೋಪಾನ ಮಾಡಿ ಆ ಮಕ್ಕಳಿಗೆ ಏನ್ ತಲುಪಬೇಕಾಗಿದೆ ಅನ್ನೋದನ್ನ ತಲುಪಿಸೋ ಜವಾಬ್ದಾರಿ ಟೀಚರ್ಸ್ದು ಮತ್ತೆ ನಮ್ಮ ಮಕ್ಕಳ ಜವಾಬ್ದಾರಿ ಅಷ್ಟೇ ಇರ್ತದೆ. ಇವತ್ತು ನಮ್ಮ ಊರಿನ ಬಗ್ಗೆ ಕಾಳಜಿ ಯಾಕೆ ಜಾಸ್ತಿ ಅಂತಂದ್ರೆ, ನಾವು ಅಧಿಕಾರಿಗಳಾದಂತ ನಾವು ಬಹಳಷ್ಟು ಕಡೆ
ಹಾಸನಹಳ್ಳಿ ಶಾಲಾ ಕ್ಲಸ್ಟರ್ನ ಶಿಕ್ಷಣ ಇಲಾಖಾ ಶಿಕ್ಷಕರಿಗೂ ಹಾಗೂ ಅಧಿಕಾರಿಗಳಿಗೆ
ಹಾಡು ಆ ಹೃದಯ ಭಾಷೆ ಹಾಡು, ಮನದ ನೆನೆದ ಮಾತುಗಳೆಲ್ಲ ಮೃದುವಾಗಿ ಸವಿಯದ ಹಾಡು, ಆಯಾದ ಒಲವಿನ ಹಾಡು, ಒಲವು ಚೆಲುವು ಒಂದಾದಲ್ಲ ಎಂದು ಯಾರು ಮರೆಯದ ಹಾಡು, ಇದೇ ಹೊಸ ಹಾಡು, ಹೃದಯ ಸಾಕ್ಷಿ ಹಾಡು, ಹೃದಯ ಭಾಷೆ ಹಾಡು, ಚಂದ್ರಕಾಂತಿ ಚಿಮ್ಮಿದ ಹಾಡು, ಮೈಮರೆಸಿ ನಗಿಸುವ ಹಾಡು, ಮುಂಬಾಳ್ವೆ ಮುನ್ನಡೆ ಹಾಡು, ತಾಯಿ ದೇವಿ ಹರಸಿದ ಹಾಡು, ಇದೇ ಹೊಸ ಹಾಡು, ಹೃದಯ ಸಾಕ್ಷಿ ಹಾಡು.
ನೋಡು, ಮಗು ಕೊಟ್ಟಿದ್ನ ಅಲ್ಲಿ. ಮಗು ಕೊಟ್ಬಿಟ್ಟು ಬನ್ನಿ.